ಅಂತೂ ಇಂತೂ ಮೈ ಕೊಟ್ರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಂಡಾಧಿಕಾರಿಗಳೇ, ಪೌರಾಯುಕ್ತರೇ, ನಮ್ಮ ತಾಲೂಕು ಅಧ್ಯಕ್ಷರು, ಖ್ಯಾತ ವಕೀಲರು, ಕೋಮು ನಿರ್ದೇಶಕರಾಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರೇ, ಎಂ ಆರ್ ಮುರಳಿ ಸರ್ ಅವರೇ, ಮತ್ತೊಬ್ಬ ನಮ್ಮ ಕೋಮುಲ್ ನಿರ್ದೇಶಕ ಆಗಿರ್ತಕ್ಕಂಥ ಶ್ಯಾಮೇಗೌಡ್ರೆ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ನಮ್ಮ ಶಂಕರಪ್ಪ ಅವರೇ, ಲಕ್ಷ್ಮಣ ಅವರೇ, ಪ್ರಭಾಕರ್ ಅವರೇ, ಶಂಕರಪ್ಪನವರೇ, ಮತ್ತೆ ನಮ್ಮ ಹಿರಿಯರು ಸತೀಶ್ ಅವರು, ವಿನಾಯಕ ಜ್ಯುವೆಲರ್ಸ್ ಸ್ನೇಹಿತರು ಹಾಗೂ ಎನ್ ಆರ್ ಎಸ್ ಸತ್ಯವರು, ನಮ್ಮ ರಘುಪತಿ ಅಣ್ಣವರು ಹಾಗೂ ಮತ್ತೋರ್ವ ಅಣ್ಣವರು, ಮತ್ತೆ ನಮ್ಮ ಲಾಯರ್ ಸಾಹೇಬರು, ನಮ್ಮ ಹೇಳಿದ್ರೆ ರಘುಪತಿ ಅಣ್ಣ ಎಲ್ರಿಗೂ, ನಮ್ಮ ಕೌನ್ಸಿಲರ್ ಸಾಹೇಬರಿಗೂ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ. ಇವತ್ತು ವಿಶೇಷ ಏನಂದ್ರೆ ಈ ತೊಂಬತ್ ಪರ್ಸೆಂಟ್ ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ. ಹೆಣ್ಮ ಅದೇ ಒಂದು ದೊಡ್ಡ ಖುಷಿ ಇವತ್ತು ನನಗೆ. ಯಾವತ್ತು ಸೇರಿಲ್ಲ ಹೆಣ್ಮಕ್ಳೇ, ಒಂದು ತೊಂಬತ್ ಪರ್ಸೆಂಟ್ ಹೆಣ್ಮಕ್ಳು ಸೇರಿದ್ದಾರೆ. ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಗಂಡು ಮಕ್ಳು ಸೇರಿದೀವಿ. ಈ ಗಂಡು ಮಕ್ಳು ಎಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ. ಪಲ್ಲಕ್ಕಿ ಪಲ್ಲಕ್ಕಿ ಓಡಿಸ್ತಾ ಇದ್ದಾರೆ. ಅಂತೂ ಇಂತೂ ಬಂದವ್ರೆ. ಓಕೆ, ಇವತ್ತು ವಿಶ್ವಕರ್ಮ ಜಯಂತಿಯನ್ನ ನಮ್ಮ ತಾಲೂಕಿನಾದ್ಯಂತ ಏ ಅಮ್ಮ ಅಮ್ಮ ಅಂತ పోదామమ్మా, కొంచెం పోదాం అందరూ.
ಅಕ್ಕ, ಸ್ವಲ್ಪ ಹೊತ್ತು ಮಾ- ಅವ್ರ ಮಾತು ಕೇಳಿಸ್ಕೊಳ್ಳಿ.
ನೀವು ಮಾತಾಡೋದು ನಿಲ್ಸಿದ್ರೆ ನಾನು ಮಾತಾಡ್ತೀನಿ. ಈಗ ತಾನೇ ನಮ್ ಸತೀಶ್ ಹೇಳ್ತಿದ್ರು ಏನಂತಂದ್ರೆ ಬಾಗಿಲಿ ಕೊಡ್ತೀನಿ ಅಂತ. ಅವರೆಲ್ಲ ಹೇಳ್ತಾ ಇದ್ರು ಕತ್ತಲ್ಲಿ ಯಾರ ಕತ್ತಲ್ಲೂ ಜಾಸ್ತಿ ತುಂಬಾ ಜನಕ್ಕೆ ಇದಿಲ್ಲ ಅಂತಿದ್ರು. ಮೋಸ್ಟ್ಲಿ ಮಾಂಗಲ್ಯ ಚೈನ್ ಕೊಡ್ತಾರೇನೋ ಅನ್ಕೊಂಡಿದ್ದೆ ನಾನು. ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ನಿಮಗೆ ಕೇಳ್ಕೊಂತೀನಿ. ನೀವ್ ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ಲಿ ಆಫರ್ ಬಂದ್ ನಮ್ಮ ಹೆಣ್ಮಕ್ಳು ಮಾಂಗಲ್ಯ ಚೈನ್ ಎಲ್ರಿಗೂ ಅನ್ಕೊಂಡೆ ಅದಲ್ವಾ. ಮುಂದಿನ ಮುಂದಿನ ದಿವಸ ಆ ಮಾಂಗಲ್ಯ ಚೈನ್ ಕೊಡುವಂತ ಭಾಗ್ಯ ನಿಮ್ಗೆ ಬರ್ಲಿ ಅಂತ ಕೇಳ್ಕೊಂತೀನಿ. ಓಕೆ, ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ, ವಿನೂತನವಾಗಿ, ಅರ್ಥಗರ್ಭಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ. ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ ಜೊತೆ ಭಾಗಿಯಾಗ್ಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದು ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಪರೋಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮನ್ನ ಕೇಳಿದ್ದು, ಕೇಳೋದು ಒಂದೇ, ಬಯಸೋದು ಒಂದೇ. ಎಲ್ಲೇ ಇರಿ, ಹೇಗೆ ಇರಿ, ಒಗ್ಗಟ್ಟಾಗಿರಿ.
ಎಲ್ಲೇ ಇರಿ, ಹೇಗೆ ಇರಿ, ಒಗ್ಗಟ್ಟಾಗಿರಿ. ನೀವು ಒಗ್ಗಟ್ಟನ್ನ ಯಾವತ್ತು ಪ್ರದರ್ಶನ ಮಾಡ್ತೀರಿ, ನಮ್ಮನ್ನು ಮುಟ್ಟಕ್ಕೆ ಯಾರ ಕೈಯಿಂದ ಆಗಲ್ಲ. ನಮ್ಮಲ್ಲಿ ಮೂರು ಒಡಕು ಮನೆಯಿಂದ ಮೂರು ಭಾಗದ ಸೀರಿಯಲ್ ಯಾವಾಗ ಹಾಕ್ತೀವಿ, ಬೇರೆಯವರು ಬರ್ಲಿಕ್ಕೆ ದಾರಿ ಆಗ್ತದೆ. ಈಗ ತಾನೇ ಹೇಳ್ತಾ ಇದ್ರು, ಯಾರೋ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಮೇಲೆ ಬಿಲ್ಡಿಂಗ್ ಇದ್ದೋಗಿದೆ, ಖಾಲಿ ಇದ್ದೋಗಿದೆ. ಇದು ನಮ್ಮ ಮೂರ್ಖತನದಿಂದ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಮ್ಮಲ್ಲೇ ದಾರಿಗಳಾಗಿ ನಮ್ಮ ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಆಯ್ತು. ಇವತ್ತು ನಾನು ಹೇಳೋದಂತೆ, ಈ ಹಬ್ಬ ಮುಗ್ದೋಗ್ಲಿ, ಈ ಒಂದು ಭೀಮ ಅಮಾವಾಸ್ಯೆ ಮುಗ್ದೋಗ್ಲಿ, ನೆಕ್ಸ್ಟ್ ಡೇ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಮಿಟಿ ಮಾಡ್ಕೊಂಡು ಮೇಲಾಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಡ್ತೀನಿ. ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಟ್ಟು ಅದನ್ನು ಪೂರ್ಣ ಮಾಡ್ಕೊಡ್ತೀನಿ, ಪೂರ್ಣ ಮಾಡ್ಕೊಡ್ತೀನಿ. ನಾವು ಸಂತೋಷವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಇವತ್ತು ವಿಶ್ವಕರ್ಮ, ನಮ್ಮ ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಇಷ್ಟು ಲಕ್ಷಣರು ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರ ಇತಿಹಾಸ ಲಕ್ಷಣ ಎಲ್ಲ ಹೇಳ್ಬಿಟ್ರು ಅವ್ರು. ನನಗೆ ಹೇಳಕ್ಕೆ ಏನೋ ಬಿಟ್ಟಿಲ್ಲ, ಅದಲ್ಲ ಹೇಳ್ಬಿಟ್ಟಿಲ್ಲ. ಬಟ್ ನಿಮ್ಗೊಂದು ಜ್ಞಾಪಕ ಇರ್ಲಿ, ಭೂಮಿಗೆ ಬೀಳ್ತಕ್ಕಂಥ ಏಳು ಕಿರಣ, ಭೂಮಿ ಬೀಳ್ತಕ್ಕಂಥ ಏಳು ಕಿರಣ, ಒಂದು ಕಿರಣ ವಿಶ್ವಕರ್ಮ. ದೇವಾತ ದೇವತೆಗಳು ದೇವರಿಗಿಟ್ಟಕ್ಕಿಂತ ಮುಂಚೆ, ದೇವತೆಗಳು ಹುಟ್ಟಿಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ. ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವಶಿಲ್ಪಿ, ದೈವಶಿಲ್ಪಿ, ದಿವ್ಯಶಿಲ್ಪಿ, ಅಂದ್ರೆ ಶಿಲ್ಪಿಗೆ ವಾಸ್ತುಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ತ್ರೇತಾಯುಗ ಧಾರ್ಮಿಕ ಬಂದಿರ್ಬೋದು, ಆದ್ರೆ ಇಡೀ ವಿಶ್ವಕ್ಕೆ ಈ ಮಾನವನ ಕುಲ ಅಂತ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠರು, ನಾವು ಶ್ರೇಷ್ಠರು. ದೇವರನ್ನೇ ಕೆತ್ತನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತಂದ್ರೆ ಅದು ವಿಶ್ವಕರ್ಮಕ್ಕೆ ಮಾತ್ರ, ವಿಶ್ವಕರ್ಮಕ್ಕೆ ಮಾತ್ರ. ಅಂತ ದೇವತೆಗಳ ಹೊಟ್ಟೆಲಿ ಹುಟ್ಟತಕ್ಕಂಥ ನೀವು ಮಹಾನ್ ಭಾವರು ಇಂಥ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿ ಶುಭಾಶಯ ತಿಳಿಸ್ತಾ, ದಯವಿಟ್ಟು ಎಲ್ಲ ಕಡೆ ನಾನು ಒಂದು ಮಾತು ಹೇಳ್ತೀನಿ. ಏನು ವೃತ್ತಿನ ಪರಂಪರೆಯಾಗಿ ಪರಂಪರೆಯಾಗಿ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ದೀರಿ, ಆ ವೃತ್ತಿಯಲ್ಲಿ ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಶನ್ ಮಾಡಿ, ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಶನ್ ಮಾಡಿ. ಎಲ್ಲಾ ಜಾತಿಗಳನ್ನು ಕೇಳೋದಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ. ನಮ್ಮ ಜಾತಿಯಲ್ಲಿ ಒಬ್ಬ I A S ಅಧಿಕಾರಿ, I P S ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ನಾಂದಿ ಆಗ್ತಾರೆ. ನಾವು ಮಾಡ್ಬೇಕಾಗಿದ್ದು, ನಾನು ಗೋಲ್ಡ್ ಸ್ಮಿತ್ ಇದ್ದೀನಿ, ನಾನು ಮರ ಕೆಲಸ ಮಾಡ್ತೀನಿ, ನನ್ನ ಮಗನ ಅದೇ ಮಾಡ್ಲಿ ತಪ್ಪಾಗುತ್ತೆ. ಅದನ್ನ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ. ಒಂದು ನಾನು ವಿಶೇಷವಾಗಿ ಹೇಳ್ತೀನಿ, ಪಕ್ಷ ಅಂತ ಬಂದಾಗ, ಜಾತಿ ಅಂತ ಬಂದಾಗ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿಯಲ್ಲಿ ಒಬ್ಬನ ಗುರುಸಿ ಎಂ ಎಲ್ ಸಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಇದ್ರೆ ಅದು ಜೆ ಡಿ ಎಸ್ ಪಕ್ಷಕ್ಕೆ ಸಲ್ತದೆ. ಇಪ್ಪತ್ತೈದು ವರ್ಷಗಳಿಂದಲೇ ನಮ್ಮ ಶರಣ ಅವರನ್ನ ಎಂ ಎಲ್ ಸಿ ಮಾಡಿದನು, ಎಂ ಎಲ್ ಸಿ. ಆಮೇಲೆ ಕಾಂಗ್ರೆಸ್ ಅಲ್ಲಿ ಕೆ ಪಿ ನಂಜುಂಡಿ ಅವರನ್ನ ಮಾಡಿ ಅದಲ್ಲ. ಅದರಿಂದ ಇಂತಿಂತ ಒಬ್ಬ ಮಾನ್ಯ ದೇವೇಗೌಡಜಿ ಸಾಹೇಬರು ಇಂತಿಂತ ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇಂದು ಗುರುಸ್ಬೇಕಂತ ಶಕ್ತಿ ಅವ್ರಿಗಿದೆ. ಇವತ್ತು ಜಗನ್ ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿಜಿಯವರ ಇವತ್ತು ಏನೋ ಹುಟ್ಟಿದಬ್ಬ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮೊಂದು ಒಂದು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಂಥ ದಿವಸ ವಿಶ್ವಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ. ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸ್ಲಿಕ್ಕೆ, ನಮ್ಮ ಮಕ್ಕಳನ್ನ ಬೆಳೆಸ್ಲಿಕ್ಕೆ ನಾವು ಶತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನ ಹೇಳ್ತಾ ಇದ್ದೀನಿ. ನೀವೇನು ನನಗೆ ಆ ಮನವಿಯನ್ನ ಕೊಟ್ಟಿದ್ದೀರಿ, ಇದೇ ವಾರದಲ್ಲಿ ನಾನು ಕೂಡ ಅಮೌಂಟ್ ರೆಡಿ ಮಾಡಿ ನಾನು ವರ್ಕ್ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬರೋ ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ನ ರೆಡಿ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಾನು ಹೊತ್ಕೊಂತೀನಿ, ನಾನು ಹೊತ್ಕೊಂತೀನಿ. ಯಾವತ್ತು ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಒಂದು ತಪ್ಪು ಅಂತ ವ್ಯಕ್ತಿ ಅಲ್ಲ. ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದೀನಿ. ಒಂಬತ್ತು ಜಾತಿಗಳಿಗೆ ಏನು ಭವನನ ಕಟ್ಟಿಕೊಡ್ಲಿಕ್ಕೆ ಜಾಗವನ್ನ ಸೆಷನ್ ಕೇಳಿದೀನಿ. ಅದರಲ್ಲಿ ಎರಡನೇ ಜಾತಿ ನಿಂದಿದೆ. ಒಂದ್ ಎಕರೆ ಜಾಗವನ್ನ ನಿಮ್ಗೆ ಮೀಸಲಿಟ್ಟು, ಒಂದ್ ಎಕರೆ ಜಾಗವನ್ನ ನಿಮ್ಗಾಗಿ ಮೀಸಲಿಟ್ಟು ಅಲ್ಲಿ ಚೌಲ್ಟ್ರಿ ಕೊಟ್ಟಿ ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀರಿ. ಅದರಲ್ಲಿ ಕೂಡ ನೀವು ಮುಂಚೂಣದಲ್ಲಿದ್ದೀರಿ. ಸೊ ಅದರಿಂದ ನಮ್ ಕೆಲಸ ಏನಂತಂದ್ರೆ ಯಾರೋ ಗುರುತಲಾಗಿರ್ತಕ್ಕಂಥ ಜಾತಿಗಳನ್ನ ಗುರುಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಾಡೋ ತರದೇ ನನ್ನ ಧರ್ಮ. ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಕೂಲಿ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ. ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ, ನಿಮ್ಗೆ ಗೊತ್ತಿಲ್ಲ, ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ. ಯಾಕೆ ಹೇಳಿ? ನಂದು ಬಂಗಾರ ಅಂಗಡಿ ಇದೆ.
ನಾನು ಆಗ್ಲೇನೆ ಹೇಳ್ಬೇಕು ಅಂತಿದ್ದೆ ಸರ್, ಸಮಯ ಇಲ್ಲ, ಎಲ್ಲಿ ಬೈತೀರೋ ಅಂತ ಸುಮ್ಮನೆ ಇವ್ರು ಮಾಡ್ತಾರೆ, ನೀವು ಮಾಡ್ತೀರಾ ಅಷ್ಟೇ ಸರ್. ಬಹಳ ಅವಿನಾಭಾವ ಸಂಬಂಧ ನಿಮ್ಮಿಬ್ಬರದು.
ಅಲ್ಲ, ನಾನು ಮಾಡಿಸ್ತಾ ಇದ್ದೀನಿ. ನಂದು ಬಂಗಾರ ಅಂಗಡಿಗಳಿದಾವೆ. ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್, ಮೂರು ಶೋರೂಮ್ಸ್ ಓಪನ್ ಮಾಡಿದೀನಿ. ದುಬೈಯಲ್ಲಿ ದೊಡ್ಡ ಶೋರೂಮ್ ಇದೆ. ನಾನು ಕೂಡ ನಿಮ್ ಜಾತಿಯಲ್ಲಿ ಒಬ್ಬ. ಯಾಕೆಂದ್ರೆ ನಾನು ಕೂಡ ಗೋಲ್ಡ್ ಸ್ಮಿತ್. ವಿನಾಯಕ್, ನಿಮ್ಗೆ ಗೊತ್ತಿಲ್ವಲ್ಲ, ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಓನರ್ ನಾನು. ಓಕೆ, ಸೊ ಅದರಿಂದ ದಯವಿಟ್ಟು ನಾನೊಂದೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಕೈ ಮುಗಿದು ನಾನು ಕೇಳ್ಕೊಳ್ಳೋದು, ನಿಮ್ಮ ಮಕ್ಕಳಲ್ಲಿ ಜಾತಿ ಬಿತ್ತನೆ ಮಾಡಕ್ ಹೋಗ್ಬೇಡಿ. ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಬಿತ್ತನೆ ಮಾಡಿ ದೊಡ್ಡ ಮಟ್ಟಕ್ಕೆ ಮಕ್ಕಳು ಬೆಳೀಲಿ, ಆ ಮಕ್ಕಳೇ ಇದನ್ನೆಲ್ಲ ತೊಳಿತಾರೆ ಅಂತ ಹೇಳ್ತಾ ಇವತ್ತು ತುಂಬಾ ಅದ್ದೂರಿಯಾಗಿ ಈ ಹಬ್ಬ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಹಾಗೂ ನಮ್ಮ ತಾಲೂಕಾ ಆಡಳಿತ ವರ್ಗಕ್ಕೂ ಮತ್ತೆ ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ನಾನು ವಂದಿಸುತ್ತಾ, ಇವಾಗ ಈಗಾಗಲೇ ಟೈಮ್ ತುಂಬಾ ಹೊತ್ತಾಗಿದೆ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಯಾವತ್ತೂ ಸದಾ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ಯಾವತ್ತು ನಾನು ಇಲ್ಲಿ ನಾನ್ ಬಂದಾಗಿಂದ ಯಾವ ಜಾತಿ ಕೂಡ ನಾನು ಕಣ್ಣಮ್ಮ ನೋಡ್ತಕ್ಕಂಥ ಮಾಡಿ ಎಲ್ಲಾ ಜಾತಿಗಳ ಆಚರಣೆಗಳನ್ನ ತುಂಬಾ ಅದ್ದೂರಿ ಮಾಡ್ಕೊಟ್ಟಿದ್ದೀನಿ. ಭಗವಂತ ಅದೇ ಅವಕಾಶ ಕೊಡ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಂದ್ಸ, ವಿಶೇಷವಾಗಿ ನನ್ನ ತಾಯಂದ್ರಿಗೆ ಎಲ್ರಿಗೂ ಒಂದ್ಸ ನನ್ನ ಮಾತು ಮುಗಿಸ್ಕೊಂಡು ಜೈ ವಿಶ್ವಕರ್ಮ.